ಇನ್ನು Bengaluru ಇನ Cubbon Parkನಲ್ಲಿ Flower Show ಕಲರವ ಬಹಳ ಜೋರಾಗಿದೆ. ಜಿಟಿ ಜಿಟಿ ಮಳೆ ನಡುವೆ ಹೂ ಹಬ್ಬಕ್ಕೆ ಜನಸಾಗರ ಬರ್ತಾ ಇದೆ. ಚಳಿಯಲ್ಲೂ ಕೂಡ ಹೂವು ಲೋಕ ಕಣ್ತುಂಬಿಕೊಳ್ತಾ ಇದ್ದಾರೆ ಜನ. ವೀಕೆಂಡ್ ಹಿನ್ನೆಲೆಯಲ್ಲಿ Flower Show ಬಹಳ ಹೌಸ್ಫುಲ್ ಆಗಿ ಕಂಡು ಬರ್ತಾ ಇದೆ. ಕುಟುಂಬ ಸಮೇತರಾಗಿ ಬೆಂಗಳೂರಿಗರು ಆಗಮಿಸ್ತಾ ಇದ್ದಾರೆ. ಆಮೇಲೆ ಇಷ್ಟು ಬಾರಿ ನಾವು ಈ ಲಾಲ್ಬಾಗ್ನಲ್ಲಿ Flower Show ನೋಡ್ತಾ ಇರ್ತಿದ್ವಿ. ಈ ಬಾರಿ ಕಬ್ಬನ್ ಪಾರ್ಕ್ನಲ್ಲೂ ಕೂಡ ತೋಟಗಾರಿಕಾ ಇಲಾಖೆ ಇಂಥದ್ದೊಂದು ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದೆ. ಹೂಗಳ ಮುಂದೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು, ಇದೆಲ್ಲ ಕ್ರೇಜ್ ಕಂಡು ಬರ್ತಾ ಇದೆ. ಆಮೇಲೆ ಬಹಳ ವಿಶೇಷವಾಗಿ ನೀವು ಈ ತರಕಾರಿಗಳಿಂದ ತಯಾರು ಮಾಡಿದಂತಹ ಕೆಲ ಕಲಾಕೃತಿಗಳನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ಈ ಫೋಟೋ ಫ್ರೇಮ್ಸ್ಗಳು ಕೂಡ ಬಹಳಷ್ಟು ಇಟ್ಟಿದ್ದಾರೆ. ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ಬಹಳ ಚೆನ್ನಾಗಿದೆ ಅದು. ಆಮೇಲೆ ಈ ಹೂಗಳಿಂದ ಬೇರೆ ಬೇರೆ ರೀತಿಯಾದಂಥ ಕಲಾಕೃತಿಗಳು ಇದೆಲ್ಲ ಬಹಳ ಚೆನ್ನಾಗಿ ಕಂಡು ಬರ್ತಾ ಇದೆ. ಆಮೇಲೆ ಬಹಳ ವಿಶಾಲವಾಗಿರುವಂಥ ಕಾರಣಕ್ಕಾಗಿ Cubbon Park, ಆಮೇಲೆ ಬಹಳ ಎಲ್ಲ ಈ ಮರ ನೆರಳು ಇದೆಲ್ಲ ಬಹಳ ಚೆನ್ನಾಗಿರುವಂಥ ಕಾರಣಕ್ಕಾಗಿ ಬಹಳ ಬಿಸಿಲಿದ್ರೂ ಕೂಡ ಜನ ಬರ್ಬೋದು ಅನ್ನುವಂಥ ನಿರೀಕ್ಷೆ ಇತ್ತು. ಬಟ್ ಇವತ್ತೇನಾಗ್ಬಿಡ್ತು, ಬಹಳ ಮೋಡ ಕವಿದ ವಾತಾವರಣ ಇದೆ, ಜಿಟಿ ಜಿಟಿ ಮಳೆ ರೀತಿಯಾಗಿ ವಾತಾವರಣ ಇದೆ. ಹಾಗಾಗಿ ಇದು ಕೂಡ ಹೆಚ್ಚಿನ ಈ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ Cubbon Park ಕಡೆಗೆ. ವಿನಯ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿನಯ್, ಬಹಳ ವಿನೂತನವಾದಂತ ಒಂದು ಪ್ರಯತ್ನ Cubbon Park ಇಂದ ಈ ಬಾರಿ ತೋಟಗಾರಿಕಾ ಇಲಾಖೆ ಇದೆ. ಯಾಕಂದ್ರೆ ಲಾಲ್ಬಾಗ್ Flower Show ಅಂದ್ರೆ ಲಾಲ್ಬಾಗ್ ಅನ್ನೋ ರೀತಿಯಾಗಿತ್ತು. ಈ Cubbon Park ನಲ್ಲೂ ಕೂಡ ಅಂತದೊಂದು ಪ್ರಯತ್ನ ಕೈ ಹಾಕಿರೋದು ಇವತ್ತಿನ ಜನಸಮೂಹವನ್ನು ನೋಡಿದ್ರೆ ಒಂದ್ ಹಂತದ ಮಟ್ಟಿಗೆ ಸಕ್ಸಸ್ ರೀತಿಯಾಗಿ ಕಂಡು ಬರ್ತಾ ಇದೆ ಅಂತ ಕಾಣಿಸುತ್ತೆ. ವಿನಯ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಇಲ್ಲಿ ನಾವು ನೋಡ್ತಾ ಇದೀವಿ ನೋಡಿ, ನೀವು ಕೂಡ TV9 screen ನಲ್ಲಿ ಅಲ್ಲಿ ಯಾವ್ಯಾವ ರೀತಿಯಾದಂತಹ ಈ ತರಕಾರಿಯಿಂದ ಅಲಂಕೃತಗೊಂಡಿರುವಂತ ಈ ರೀತಿಯಾದಂಥ ಬಹಳಷ್ಟು ಕಲಾಕೃತಿಗಳನ್ನ ನೋಡ್ತಾ ಹೋಗ್ಬೋದು.
ತುಂಬಾ
ಬಹಳ ರಿಯಲಿಸ್ಟಿಕ್ ಆಗಿದ್ದಾವೆ ಬಹಳಷ್ಟು ಚಿತ್ರಗಳಿದ್ರಲ್ಲಿ.
ಮತ್ತೆ ಅದು ಒಂದು ಸಣ್ಣ ಒಂದು ಕಾಣಿಸ್ತಲ್ಲ, ಸ್ಟಾರ್ಟ್ ಆಯ್ತು. So it's really very good. ಇವಾಗ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತೆ ಎಂಟ್ರಿ ಬರ್ತಿದ್ದಂಗೆ ಅದು ಒಂದು ಸಣ್ಣ ಒಂದು ಕಾಣಿಸ್ತಲ್ಲ, ಅಲ್ಲಿಂದಾನೇ ಇಂಪ್ರೆಷನ್ ಸ್ಟಾರ್ಟ್ ಆಯ್ತು. So it's really very good. ಇವಾಗ ಸ್ಟಾರ್ಟ್ ಮಾಡಿದೀವಿ, so we have to see. ಹೌದು, ತುಂಬಾ ಕ್ರೌಡ್ ಇದೆ. ಮೇ ಬಿ ಇವರು ಅದೇ ನೀವು ಹೇಳ್ದಂಗೆ ಬ್ಯಾರಿಕೇಡ್ ಹಾಕ್ಬಿಟ್ಟು ಸ್ವಲ್ಪ ಕ್ಲೀನ್ ಆಗಿ ಹೋಗೋ ತರ ಮಾಡ್ಬೋದು. ಹಾ, ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ.
ಒಂದಿಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅದ್ ಬಿಟ್ರೆ ಸಖತ್ತಾಗಿದೆ. ಈ ವೆದರ್ ಅಲ್ಲಿ ಈ Flower Show ನೋಡಕ್ ಸಿಕ್ಕಿರೋದು.
ಬಿಸಿಲಲ್ಲಿ ನೋಡಕ್ ಆಗಲ್ಲ, ಮಳೆ ಬಂದ್ರೆ ನೋಡಕ್ ಆಗಲ್ಲ. ಸೊ ವೆದರ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಯೂನಿಕ್ ಇದೆ, ತುಂಬಾ ಕೈಂಡ್ ಆಫ್ ಫ್ಲವರ್ಸ್ ಇದೆ, ಟ್ರೀಸ್ ಇದೆ, ಪ್ಲಾಂಟೇಶನ್ಸ್ ಇದೆ. ಬಂದು ಡೆಫಿನೆಟ್ಲಿ ವಿಸಿಟ್ ಮಾಡಿ, ತುಂಬಾ ರಿಫ್ರೆಶ್ಮೆಂಟ್ ಇದೆ. ಲೈಕ್ ವೀಕೆಂಡ್ ಬ್ರೇಕ್ ತರ. It's actually really really good, ತುಂಬಾ ಸೂಪರ್ ಆಗಿದೆ.
ಬನ್ನಿ, ಫ್ಲವರ್ಸ್ ಎಲ್ಲ ನೋಡೋದು ತುಂಬಾ ಚೆನ್ನಾಗಿ ಅನ್ಸುತ್ತೆ. ಬಾನ್ಸಾಯಿ, ಕ್ರೈಸಾಂಥೆಮಮ್ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಂದು ಎಂಜಾಯ್ ಮಾಡಕ್ಕೆ ಒಳ್ಳೆ ಜಾಗ, ಹೂಗಳ ಹಬ್ಬ ಈಗ.
ಯಾರ್ಯಾರ ಜೊತೆ ಬಂದಿದ್ರೆ ಏನ್ ಇಷ್ಟ ಆಯ್ತು ಅಂತ ಹೇಳಿ ಒಟ್ಟಾರೆಯಾಗಿ ಓವರ್ ಆಲ್ ಫ್ಲವರ್ ಶೋನಲ್ಲಿ?
ಓವರ್ ಆಲ್ ಅಲ್ಲಿ Karnataka ಮ್ಯಾಪ್ದು ಸಿರಿಧಾನ್ಯದಿಂದ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅದು ಎಂಟ್ರೆನ್ಸ್ ಅಲ್ಲೇನೆ. ನಾವು ಫುಲ್ ಫ್ಯಾಮಿಲಿ ಸಮೇತ ಬಂದಿದೀವಿ ಎಂಜಾಯ್ ಮಾಡಕ್ಕೆ, ತುಂಬಾ ಚೆನ್ನಾಗಿದೆ.
ವಿನಯ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಈಗ ಮತ್ತೆ. ವಿನಯ್, ನಾನು ಅದು ಕೇಳ್ತಾ ಇದ್ದೆ, ಅಂದ್ರೆ ಇಷ್ಟು ಬಾರಿ Flower Show ಅಂತ ಅಂದ್ರೆ ನಾವು ಲಾಲ್ಬಾಗ್ ಫ್ಲವರ್ ಶೋನೇ ಬಹಳ ಖ್ಯಾತಿ. ಈ ಬಾರಿ Cubbon Park ಕೂಡ ಇದೇ ರೀತಿ ಅಂತ ಒಂದು ವಿನೂತನ ಪ್ರಯತ್ನ ಕೈ ಹಾಕಿರೋದು. ಈ ವೆದರ್ ಕೂಡ ಬಹಳ ಸಪೋರ್ಟಿವ್ ಆಗಿದೆ, ಜನ ಕೂಡ ಅಷ್ಟು ಬಂದಿರೋದ್ರ ನೋಡ್ರೆ ಒಂದು ಹಂತದ ಮಟ್ಟಿಗೆ ಸಕ್ಸಸ್ ರೀತಿಯಾಗಿ ಕಂಡು ಬರ್ತಾ ಇದೆ.
ಖಂಡಿತ ಮಾಲ್ತೇಶ್, ಸದ್ಯಕ್ಕೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಸದ್ಯದ ಕ್ರೌಡ್ ಅಂತ ಹೇಳಿ. ಇವತ್ತು ವೆದರ್ ಕೂಡ ಚಿಲ್ ಆಗಿರುವಂತದ್ದು, ಚಂಡಮಾರುತದ ಎಫೆಕ್ಟ್ Bengaluru ಫುಲ್ ಥಂಡಿ ಥಂಡಿ ಆಗಿರುವಂತದ್ದು, ಮೈಕೊರೆಯುವಂತ ಚಳಿ ಇದೆ. ಚಳಿ ನಡುವೆ ಕೂಡ ಲೈಟ್ ಆಗಿ ಮಳೆ ಕೂಡ ಬರ್ತಾ ಇದೆ. ಜಿಟಿ ಜಿಟಿ ಮಳೆಯನ್ನು ಕೂಡ ಲೆಕ್ಕಿಸದೆ ಸಾಕಷ್ಟು ಸಿಟಿ ಜನರು ಇವತ್ತಿನ ಕಬ್ಬನ್ ಪಾರ್ಕ್ ನ ಫ್ಲವರ್ ಶೋನ ಕಣ್ತುಂಬಿಕೊಳ್ತಾ ಇದ್ದಾರೆ. ಅದರಲ್ಲೂ ಪುಟ್ ಪುಟ್ ಮಕ್ಕಳ ಜೊತೆ ಬರ್ತಾ ಇದ್ದಾರೆ. ಯಾಕೆಂದ್ರೆ ಮಕ್ಕಳಿಗೆ ಈ ಹೂಗಳಲ್ಲಿ ಅರಳಿರುವಂತಹ ಥೀಮ್ ಏನಿದೆ, ಅದರಲ್ಲೂ ಪ್ರಮುಖವಾಗಿ ಫಿಶ್ ಆಗಿರ್ಬೋದು, ಆನೆ, ಡಾಲ್ಫಿನ್, ಈ ರಥ, ಹಂಪಿಯ ಕಲ್ಲಿನ ರಥ, ಇವೆಲ್ಲವೂ ಕೂಡ ಮಕ್ಕಳಿಗೆ ಸಾಕಷ್ಟು ವಿಷಯಗಳನ್ನು ಹೇಳುತ್ತೆ. ಜೊತೆಗೆ ಆಕರ್ಷಣೆ ಆಗಿರುತ್ತೆ, ಮನರಂಜನೆ ಕೊಡುತ್ತೆ, ಖುಷಿ ಕೊಡುತ್ತೆ. ಹೀಗಾಗಿ ಮಕ್ಕಳನ್ನ ಕರೆದುಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ರಜೆ ವೀಕೆಂಡ್ ಆಗಿರೋದ್ರಿಂದ ಸಾಕಷ್ಟು ಮಕ್ಕಳ ಜೊತೆ ಬರ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ತೋಟಗಾರಿಕೆ ಇಲಾಖೆ ಕೆಲವೊಂದಿಷ್ಟು ಈ ಬಾರಿ 10 ವರ್ಷಗಳ ಬಳಿಕ ಆಯೋಜನೆ ಮಾಡಿದ್ರು ಕೂಡ ಲಾಲ್ಬಾಗ್ನ ಒಂದು ಎಕ್ಸ್ಪೀರಿಯನ್ಸ್ ಇತ್ತು. ಹೀಗಾಗಿ ಕ್ಯೂ ಸಿಸ್ಟಮ್ ಅಂದ್ರೆ ಹೋಗುವಂತ ಜನರು ನೀವು ನೋಡಿ ತೋರಿಸ್ತಾ ಇದ್ದೀನಿ, ನನ್ನ ಎಡಭಾಗದಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಜನ ಬರುವಂತವ್ರಿಗೆ ಸರತಿ ಸಾಲಿನಲ್ಲಿ ಹೋಗೋದಕ್ಕಾಗಿರ್ಬೋದು, ಜೊತೆಗೆ ಬರೋದಕ್ಕಾಗಿರ್ಬೋದು, ಮತ್ ನೀಟ್ ವ್ಯವಸ್ಥಿತವಾಗಿ ಅವರೊಂದು ಫೋಟೋವನ್ನು ತೆಗೆದುಕೊಳ್ಳೋದಕ್ಕೆ, ಅದನ್ನ ಎಂಜಾಯ್ ಮಾಡೋದಕ್ಕೆ ಬೇಕಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕಿತ್ತು. ಅದು ಒಂದು ದೊಡ್ಡ ಕೊರತೆ ಕಂಡು ಬರ್ತಾ ಇದೆ. ಜೊತೆಗೆ ಸಿಬ್ಬಂದಿಗಳನ್ನ ಹಾಕಬೇಕಿತ್ತು, ಸಾಕಷ್ಟು ಪ್ರಮಾಣದಲ್ಲಿ ಜನರನ್ನ ಕಳಿಸುವಂತದ್ದು, ಕ್ಯೂನ ಮೂವ್ ಮಾಡುವಂತದ್ದಾಗಿರ್ಬೋದು, ಜನರನ್ನ ಒಂದು ಕಡೆ ಫ್ಲಕ್ಚುಯೇಟ್ ನಿಲ್ಲುವ ಹಾಗೆ ನೋಡ್ಕೊಳ್ದೇನೆ ಸರತಿ ಸಾಲಿನಲ್ಲಿ ಸಾಗೋದಕ್ಕೂ ಕೂಡ ವ್ಯವಸ್ಥೆ ಮಾಡಬೇಕಿತ್ತು. ಸದ್ಯಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಕೊರತೆ ಕಂಡು ಬರ್ತಾ ಇದೆ. ಇದನ್ನ ಹೊರತುಪಡಿಸಿದ್ರೆ ಇಲ್ಲಿರುವಂತಹ Cubbon Park ಅಲ್ಲಿ 150 ಡಿಫರೆಂಟ್ ಫ್ಲವರ್ ಗಳನ್ನ ಬಳಸಿ ಅಲಂಕಾರಯುತವಾಗಿ ರೆಡಿ ಮಾಡಿರುವಂತಹ ಹಂಪಿಯ ಕಲ್ಲಿನ ರಥ ಆಗಿರ್ಬೋದು, ತರಕಾರಿಗಳಲ್ಲಿ ರಚನೆ ಆಗಿರುವ ಆನೆ, ಜೊತೆಗೆ ಡಾಲ್ಫಿನ್ನು, ಟ್ರ್ಯಾಕ್ಟರ್, ರೈತನ ಟ್ರ್ಯಾಕ್ಟರ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇದನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಇವತ್ತು 6 ಗಂಟೆವರೆಗೂ ಮಾತ್ರ ಈ ಒಂದು Cubbon Park ಅಲ್ಲಿ ನಡೀತಿರುವಂತಹ ಫ್ಲವರ್ ಶೋಗೆ ಅವಕಾಶ ಇರುವಂತದ್ದು. ಇಲ್ಲಿರುವಂತವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ, ಅವ್ರು ಎಷ್ಟು ಮಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಂಜಾಯ್ ಮಾಡ್ತಾ ಇದ್ದೀರಾ Flower Show?
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ ಸರ್. ಇಷ್ಟು ವರ್ಷ ನಾವು ಲಾಲ್ ಬಾಗಲ್ಲಿ ನೋಡ್ತಾ ಇದ್ವಿ, ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತೋ Flower Show ಅಂತ. ಬಟ್ ಈ ಸತಿ ಕಬ್ಬನ್ ಪಾರ್ಕಲ್ಲಿ ಇದೆ ಅಂದ್ರೆ ನಮಗೆ ಆಶ್ಚರ್ಯ ಆಯಿತು. ನಮ್ಮ ಅತ್ತೆಗೆ ಕನ್ನಡ ಬರೋದಿಲ್ಲ, ಅದು ಅರ್ಥ ಆಗುತ್ತೆ ಮತ್ತೆ ಸ್ವಲ್ಪ ಸ್ವಲ್ಪನೂ ಮಾತಾಡ್ತಾರೆ, ಅವ್ರು ಆಂಧ್ರದವರು. ಆದ್ರೂ ಅವರು ನನಗೆ ತುಂಬಾ ಫೋರ್ಸ್ ಮಾಡಿದ್ರು, ಬಾ ಹೋಗೋಣ ನೋಡೋಣ ಬಾ, ನಾನು Karnataka ದಲ್ಲಿ ಹುಟ್ಟಿ ಬೆಳೆದಿಲ್ಲ ಅಂದ್ರೂ Karnataka ಬಗ್ಗೆ ತುಂಬಾ ಹೆಮ್ಮೆ ಇದೆ, ಮತ್ತೆ Karnataka ದ ಬಗ್ಗೆ ಅವ್ರಿಗೆ ತುಂಬಾ ಇಷ್ಟ ಇದೆ, ಆಸಕ್ತಿ ಇದೆ, ಎಲ್ಲ ಪ್ಲೇಸ್ಗೂ ಹೋಗ್ಬೇಕು ಅಂತ. Karnataka ದಲ್ಲಿರೋ ಎಲ್ಲ ಪ್ಲೇಸು ಸಹ ನಾನು ತೋರಿಸಿದ್ದೀನಿ. ಕಬ್ಬನ್ ಪಾರ್ಕ್ಗೂ ಆಗಾಗ ಕರ್ಕೊಂಬರ್ತಾ ಇದ್ದೆ. ಬಟ್ ಈ ಸತಿ ಈ Flower Show ನೋಡ್ಬಿಟ್ಟು ನಮ್ಗೆ ತುಂಬಾ ಖುಷಿ ಆಯ್ತು ಸರ್. ಈ ತರ
ಈ ಬಾರಿಯ ಥೀಮ್ ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ನಮಗೆ ಮುಂದ್ಗಡೆ ಇಲ್ಲಿ ಇದು ಮಾಡಿದಾರಲ್ವಾ, ಇದು ತುಂಬಾ ಇಷ್ಟ ಆಯ್ತು. ಮತ್ತೆ ನಮ್ಮ Karnataka ದ ಬಗ್ಗೆ ಫುಲ್ಲು ಇದ್ರಲ್ಲಿ ಮ್ಯಾಪಲ್ಲಿ ಮಾಡಿದಾರಲ್ವಾ, ಅದು ತುಂಬಾ ಇಷ್ಟ ಆಯ್ತು. ಹೂವಲ್ಲಿ ನಮ್ದು ಕಲರ್ ಮಾಡಿದಾರಲ್ವಾ, ಅದು ತುಂಬಾ ಇಷ್ಟ ಆಯ್ತು. ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಸಿಸ್ಟಮು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸರು ತುಂಬಾ ಚೆನ್ನಾಗಿದ್ದಾರೆ, ಸೆಕ್ಯೂರಿಟಿನೂ ಇದೆ, ಏನ್ ಭಯನೂ ಇಲ್ಲ. ಅಂದ್ರೆ ಮಳೆ ಒಂಚೂರು ಬರ್ಲಿಲ್ಲ ಅಂದ್ರೆ ಸಾಕು, ಅಷ್ಟೇ ಸಾಕು ಸರ್. ಅದೇ ತುಂಬಾ ಖುಷಿ ಆಯ್ತು ಸರ್ ಇಲ್ಲಿ ಬಂದು.
ಫೋಟೋ ತೆಗೆದುಕೊಳ್ಳೋಕೆ ಕ್ರೌಡ್ ಕೂಡ ಸ್ವಲ್ಪ ಮಟ್ಟಿಗಿದೆ. ಸಿಬ್ಬಂದಿಗಳು ಹಾಕಿದ್ರೆ ಇನ್ನೂ ಕೂಡ ನೀಟಾಗಿ ಫೋಟೋ ತೆಗೆದುಕೊಳ್ಳೋದಕ್ಕಾಗಿರ್ಬೋದು, ನೋಡೋದಕ್ಕೆ ಅವಕಾಶ ಇರ್ತಿತ್ತಲ್ವಾ?
ಹೌದು ಸರ್, ಹಾಗನ್ಸುತ್ತೆ. ಬಟ್ ಏನಂದ್ರೆ ಜನ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ ಅಂದ್ರೆ ನೋಡೋದಕ್ಕೆ ತುಂಬಾ ಜನ ಬರ್ತಾ ಇದ್ದಾರೆ. ಜಾಗ ಸಾಕಾಗೋದಿಲ್ಲ. Cubbon Park ಅನ್ನೋದು ಎಷ್ಟು ದೊಡ್ಡ ಜಾಗ, ಆದ್ರೆ ಇಷ್ಟು ದೊಡ್ಡ ಜಾಗದಲ್ಲಿ ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅಂದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಈ ಕಬ್ಬನ್ ಪಾರ್ಕೆ ಚಿಕ್ಕದ್ ಅನಿಸ್ತಾ ಇದೆ ಏನೋ ಗೊತ್ತಾಗ್ತಾ ಇಲ್ಲ ನನ್ಗೆ. ಆದ್ರೆ ಅದೇ ಫೋಟೋ ತಗೊಳಕ್ಕೆ ಕಷ್ಟ ಆಗುತ್ತೆ, ಸಿಂಗಲ್ ಸಿಂಗಲ್ ಆಗಿ ತಗೊಳಕ್ ಆಗೋದಿಲ್ಲ ಅಫ್ಕೋರ್ಸ್. ಯಾಕಂದ್ರೆ ಎಲ್ಲರಿಗೂ ಆಸೆ ಇರುತ್ತೆ ಫೋಟೋ ತಗೋಬೇಕು, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬೇಕು ಅಂತ. ಬಟ್ ಏನಂದ್ರೆ ಇಷ್ಟಾದ್ರೂ ಸಿಕ್ಕುತ್ತಲ್ವಾ, ಅದು ಖುಷಿ ಪಡ್ಬೇಕು. Thank you so much.
ನೋಡ್ಬೋದು ನೀವು ಸದ್ಯಕ್ಕೆ ಹೇಗಿದೆ ಕ್ರೌಡ್ ಅಂತ ಹೇಳಿ. ಸಂಜೆ 5:30 ನಂತರವೂ ಕೂಡ, ಅಂದ್ರೆ 5:20 ನಂತರವೂ ಕೂಡ ಇದೇ ರೀತಿಯಾಗಿ ಜನ ಬರ್ತಾ ಇದ್ದಾರೆ. ಇವತ್ತಿನ ವೆದರ್ ಆಗಿರ್ಬೋದು, ಕೂಲ್ ಕೂಲ್ ವಾತಾವರಣದಲ್ಲಿ Cubbon Park ಅಲ್ಲಿ 10 ವರ್ಷಗಳ ಬಳಿಕ ಅರಳಿರುವಂತಹ ಸುಂದರ ಹೂವಿನ ಲೋಕವನ್ನ ಕಣ್ತುಂಬಿಕೊಳ್ಳೋದು ಕೂಡ ಕಂಡು ಬರ್ತಾ ಇದೆ. Maltesh.
Thank you Vinay.